ARE MARLER ಮಾತಾ.
ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ಜಾಮ್ ಆಗಿದಲ್ಲ, ಬುಸ್ಕುಡ್ ಜಾಮ್ ಆಗಿದೆ. ಓ ತಾಟೈ ಅಯ್ಯೋ ಹಾಂ ಮತ್ತೆ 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 ಮೆಲ್ಲಮ್ಮೆ ಓಲ್ ಓಲ್ ಪದ ತಾಂಟ ಬೇರೆ ಗೊತ್ತು.
ನಿನ್ನ ಸೌಕರ ಬರ್ಪುನ ನಿನ್ನ ಪಂಡ
ಓ ಅವಕ್ಕೇನಂದ ಮೂಲಕ ಆಡಿದ ಶಬ್ದಕ್ಕೂ.
ಅರವಿಂದ ಐಲಿಗೆ ಇದನ್ನೆಲ್ಲ ಕಮ್ಮಿ
ಹಾ
ಐಲಿಗೆ ಇದನ್ನೆಲ್ಲ ಕಮ್ಮಿ.
ಯಾ ಮೊರಾನಿಯೇ ಪಂಡೆ ಹೈಟಿಲ್ ಒಂಚೂರು ಜಾಸ್ತಿ ದಿನ ಯಾತ ಫಂಡಾತ ಇತ್ತ ಫನ್
ಯಾನ ಅವಳು ಎಲ್ಲ ಬರ್ತಿ ಸ್ವಾಮಿ ಆ ಜನ
ಇತ್ತ ಫನ್ ದಾದನ ಫಂಡಾರ ಅದು ಫಂಡಿಗೆ.
ತಂಡದ ಹಿರಿಯ ಹಾಗೂ ಪ್ರಮುಖ ಆಟಗಾರ ಶ್ರೀಯುತ ಕೂಕ್ರಬಸ್ ಹಾಗೂ ನಮ್ಮ ಯೂಟ್ಯೂಬರ್ ಪ್ರದೀಪ್ ಅವರ ನೇತೃತ್ವದಲ್ಲಿ
ಹಾ ಹಾ ಅದು ಕಡೆ ಚೆನ್ನೈ ವಿನ್ನಾಂಡ.
ಬಚ್ಚೆ ಬೊಚ್ಚಿ ಬಚ್ಚಿ
ಆರ್ ಆರ್ ಸಿ ಪಿದ ಫ್ಯಾನ್ ಮಾರ್ರೆ,
ಲಗಡಿ ಬೋತು
ಯಾರು ಐಕೆ ಲೇಟ್ ಆದ ವರ್ಕ್ ಅಂತ ಬರ್ತೀನಿ.
ಆರ್ ಆರ್ ಸಿ ಪಿದ ಫ್ಯಾನ್ ಅವೇ.
ಈರೇಗ ದಾದ ಕೊರೋನಾನ?
ಎಂಕು ಕೊರೋನಾ, ಎಂಕು ಕೊರೋನಾ, ಎಂಕು ಕೊರೋನಾ.
ಹಾ ಹ್ಮ್
ಏ ಬನ್ನ ಬಚ್ಚೆ
ಇಪ್ಪಾಡ ದಾದಾಪುಂಡವು.
ಇಪ್ಪಡಿ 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 ಇಪ್ಪಡಿ.
ಹಾ ಒಂದು ಊರ ಮುಚ್ಚಿದ ನೀನ.
ತಂಡದ ಹಿರಿಯ ಹಾಗೂ ಪ್ರಮುಖ ಆಟಗಾರ ಯೂಟ್ಯೂಬರ್ ಪ್ರದೀಪ್ ಅವರಿಂದ ಈಗೊಂದು
ಹಾ
ಸೇಮ್ ಕೊರೋನಾ ಟೈಮಲ್ಲಿ ಕೊರೋನಾ ಟೈಮಲ್ಲಿ ಇದೇ ತರ ಇತ್ತು.
ಲಾಗ್ ಆದರ್ಶ್ ಪಾನಿಪುರಿ ಅವರಿಂದ ಅಮೋಘ ನೃತ್ಯ ಪ್ರದರ್ಶನ ಹಾಗೂ ಕಲಾಭಿಮಾನಿಗಳೇ ಕಲಾರಸಿಕರೇ ಹೊರತೂಂಡ ಕುಡರ ಕುಡರ ತೂಂಡ ನನರ ರೂಪಿಸಿದಂತಹ
ಏ ಇವತ್ ಓ ಇವತ್ತು ಅಮಾಸೆ ಆತಾ? ನೀನು ಅಮಾಸೆ
ಅಂದ ಯಾನ್ ಬೇಗ ಬಪ್ಪೆ
ನಮ್ಮ ಕೂಕ್ರಬಾಸಿನ ಆಟ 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 ಆಟ
ರೋಡ್ಲ ಸರಿಜ್ಜಿ ಬರಿಲ್ಲ ಅಲ್ಪ ಪೂರ ಗಾರ್ತ ಹೂವು ಆಟ ಮಾರಿ ಒಂಜಿ ಪಲ್ಲೆ
ಕೂಕ್ರಬಾಸ್ನ ಕೋಲಾಟ
ಇರ್ನ ಮೋನೆ ದಾದ ಅಂತ ತೋಜಲೆ ಪ್ರೇಕ್ಷಕರು ಸಬ್ಸ್ಕ್ರೈಬರ್ ತೋಂದುಲ್ಲೇರು.
ಎನ್ನ ಮೋನೆಗೆ ಕೊರೋನಾ ಇದ್ದಿದ್ದು ಎಂಟು ಕೊರೋನಾ ಅಂತ ನಮನ ಮೇರು ನಮನ ಮೇಸ್ತ್ರಿ ಬೇರೆ ಬೇರೆ ಓಲಾಟಲ ತಾಜ್ ಮಹಲ್ ಟೈಲ್ಸ್ ಮಾಡ್ರೆ
ಹ್ಮ್ ನಾ ಮೇಸರುಲ್ಲೇರು ಹರ್ಲ ಒಂಜಿ ಬರಾಟ್ ರೈಸ್ ಆಡ್.
ಬಚ್ಚೆ ಬೊರ್ಚಿ ಬಚ್ಚಿ ಬೊಕಡೆಪ್ಪೋ
ಪಲ್ಲೆ.
ಹಾ
ಹಾ
ಪಾಡೊಟ್ಟು ತಪ್ಪನ್ ತಪ್ಪನ್ ಎಂತದ
ತುಕ ಕುಡರ ಬನಾದು ಎಂಚಾವು
ಇಲ್ಲ ಇದು ಬಚ್ಚಿರ ಫುಲ್ ಗಂಟು.
ಅತ್ತೆ ಯಾನವಲು ಯಾನಿಡೆ ಬೈದ್ನ ನಿಜ್ಜೆ ಹೆಂಗ್ ಬರಂದಿನ ನೀ ರೋಡ್ ಇಡೀ ನನ್ನ ಫಂಡಾತ ಪನ ಇತ್ತೆ ಇತ್ತೆ
ಗೊತ್ತಿತ್ತು ಡಬ್ಬ ನೀ ಅದನ್ನೇ ತಗೊಳ್ತೀಯ ಅಂತ.
ಇದು ನಮ್ಮ ಕೂಕ್ರ ಬಾಸಿನ ಬಚ್ಚಿರ ಫುಲ್ ಗಂಟು ಇದು.
ಪನೋಡಿ.
ಮಗ ಇದು ದೇವರ ಹಂಡ್ರೆಡ್ ಪರ್ಸೆಂಟ್ ಕಡ ಯುಗಾದಿಗೆ ಆಫರ್ ಇದೆ ನೋಡು. ಅಲ್ಲೋಗಿ ಕೂಟು ಬರ್ಲಿಲ್ಲ ಸುಮ್ಮನೆ ಇಷ್ಟೊತ್ತು.
ಯಾರು ಯುಗಾದಿಗೆ ಆಫರ್ ಉಂಡು ಪಂತೆ ಅನ.
ಅರ್ಧದಿಲ್ಲ ಈ.
ಅಲ್ಲ ಮಗ, ಮಧ್ಯಾಹ್ನದಿಂದ ಬೆವರು ಒರ್ಸಿ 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 ಉಂಟು, ಮೂರ್ಛೆ ಹೋಗ್ತು ಮತ್ತೆ ಅದ್ರಲ್ಲಿ.
ಆತ ಆ ಜನ ದಾದ ಅಂಡಿತ. ಹಾ.
Corona positive three.
ಯಾ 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 ಯಾರು ಮೂಜಿ ದೋಸ್ಲ ದಿಟ್ಟೊಂದಿದ್ಯಾ ಅಂತ.
ಈರ ಅಂಚ ಅಂಚ ಮಲ್ತಾಡೆ ಅನ್ ಬೇತ ಮಂಡೆ ಕುಲ್ಲಾದಿರ ಮಕ್ಕರ್ ಮಲ್ತಿಜ್ಜಿ.
ಅವು ಒಳ್ಳೆಜ್ಜಿ.
ಹಾ?
ಓಕೆ ಓಕೆ, ನಮ್ಮನ್ನ ಕೂಕ್ರರ ಬಂಡೆ ಕುಲ್ಲಾಲೆ.
Tank
ಏ bank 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 ಇಡಲಿ ಇಡಲಿ.
ಖಾಲಿ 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 ಕಾಣ್ತೇನೆ ಖಾಲಿ.
ನಮ್ಮ ನಮ್ಮನ್ನು ಮಾತಾಡ್ಸಿ ಮಾರ, ನಾ ಬರ್ತೀವಿ.
ಯಾಕೆ ಮಾತಾಡ್ಸ್ಬೇಕು?
ಹೆಚ್ಚು ಬರ್ತಿಲ್ಲ.
ಹಾ.
ನಿಮ್ಮ ಅಂಗಡಿ ಹೆಸರು ಎಂತಂದ್ರೆ? ನಿಮ್ಮ ಗ್ಯಾರೇಜ್ ಹೆಸರು ಎಂತಂದ್ರೆ ಹೇಳಿ.
ಯಾಕೆ?
ಇವ್ರು ನಮ್ಮ ಕಾರ್ತಿಕ್ ಅಂತ. ಇವ್ರದ್ದು ಹೊಸದಾಗಿ ಒಂದು ಗ್ಯಾರೇಜ್ ಆಗಿದೆ.
ಏ ಬರೇ ಭಯ್ಯ.
ಎಲ್ಲ ಬೈಕ್ ಹಾಳಾಗಿಲ್ಲ ಅಂದ್ರೆ ಹಾಳು ಮಾಡ್ಕೊಂಡು ಬರ್ತೀವಿ.
ಭಯ್ಯ, ಜಿಪ್ಪು ಜಿಪ್ಪು ಅಪ್ಲೆ ಭಯ್ಯ, ಜಿಪ್ಪು ಜಿಪ್ಪು.
ಕನಲೆ ಕನಲೆ ಮೋನೆ ಕನಲೆ ಮೋನೆ ಎಂಚಿ ಕನಲೆ ಮೋನೆ ಎಂಚಿ ಕನಲೆ ಅದಾನೆ ತೂವರ ತೂಕ ಒಂದು ಮೈಸಾಸುರೇನೆ ಮಾರ.
ಜಿಪ್ಪ ಏ ಜಿಪ್ಪ ಗೀರಿಲ್ಲ ಗೀರಿ ತರ ಮಾರ್ರೆ.
ಬಲೆ ಮಾರೆ ಓ ದಾದಾ ಪನ.
ಲಗಡಿ ಬೋತದ ಶ್ರೀಯುತ ನನ್ನ
ಲಗಾಡಿ ಪೋತೆ ನನ್ ಪಂಡೆ ಬ್ಯಾಗ್ ಅಂತ ಗೊತ್ತಿಜ್ಜಿ ಪನ.
ಹೇಳು ನೀನು ಕೂಕ್ರ, ನೀನು ನಮ್ಮ ಬಾಸು. ಏ ನಮ್ಮನ್ನ ಲಾಗ್ಡ್ ಮೇರೆ ನಾನು ರಿಪೋರ್ಟ್ ಮಾಡತ್ತ ಮೇರೆ ನಮ್ಮನ್ನ
ಪನ್ಪು ಜನ.
ಅಚ್ಚೆ ಬಡ್ಚಿ
ಊರ್ದಾರೆ.
ಹಾ ಹಾ.
ಅಚ್ಚೆ ಲಾಕ್ ಬಡ್ಚಿ.
ಅವು ಆಪುಂಡ ಅದು.
ಬುಜ್ಜಿ ಪೇ ಲಾಕ್ ಬಡ್ಚಿ.
ಏ ಇಜ್ಜಿ ಒಂಜಿ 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 ವಾರದಿಂಚ
ಒಂದು ಲಾಗ್ ಯುಗಾದಿ ಸ್ಪೆಷಲ್. ಏ
ಬಡ್ಚಿ ಲಾಕ್ ಲಾಕ್ ಬಡ್ಚಿ
ಕಂಟೆಂಟ್ ಇಜ್ಜಿ.
ಬೋಡು ಬೋಡು
ಲಾಕ್ ಬಡ್ಚಿ.
ಒಂಜಿ ವಾರದಿಂಚ ಕಂಟೆಂಟ್
ಬೋಡು ಬೋಡು ಬ್ರೋ
ಎಂಕ್ ಸತ್ತರೆ ಸಾಕು
ಇಜ್ಜಿ.
ಬ್ರೋ ಬ್ರೋ, ಒಂದೇ ಕಂಟೆಂಟ್ ಅವೇ.
ಹೋತು ಬೊಕ್ಕಡೆ ಎಂಕ್ ಇಂತ.
ಅಲ್ಲಿ ಇರ್ನ ಮಂಡೆ ರಕ್ತ ಬರ್ಪುನತಿ.
ಏನಂಡಿಯ?
ಹಲೋ ತೂಲು ಅಲ್ಲು ಇಲ್ಲಿ
ಹ್ಞೂ
ಏ ನಿನ್ನ ಗಂಟಲ್ದಿ ನಿನ್ನಣೆ ನನ್ನಣೆಗೋ.
ಸತ್ಯ ಅಲ್ಲ.
ಅವರು ಉಗುರು ತಾಗಿದ ಬ್ಯಾಂಕ್ ಬ್ಯಾಂಕ್
ಬಾ ಇಲ್ಲಿ ಬಾ ಬಾರ,
ಬೇಡ ಬೇಡ, ಇರ್ಲಿ ಇರ್ಲಿ.
ನೀವು ಮಂಜ ಮಂಜಲ್ ಮಂಜಲ್ ಮಾಡು.
ಪೇಪರ್ ಹಾಕು ಬಾ. ಪೇಪರ್ ಹಾಕು ಇದು.
ಮಂಜಲ್ ಬಾರ್ದು.
ಮಗ ಬಾಯಿಲೆ ಮೆಂತಿ ಪುಡಿ ಉಂಟು ಬಾರ.
ಸುರೇ ಚೂರು ಟೊಮೆಟೊ ಸಾಸ್ ಪಾಡ್ಕ ಬಲಿ.
ಏ ಮಗ, ಗ್ರೀನ್ ಚಟ್ನಿ ಉಂಟು ಬಾ ಹಾಕುವ.
ಅವ ನನ್ನ ಇರೆ ಗುರುತಾವೆ ನಾವು.
ನನಗೆ ವುಡ್ಲ್ಯಾಂಡ್ ಹೋಟೆಲ್ ಹೋಟೆಲ್ನ ಮಾಲೀಕರು
ಅಲ್ಲ,
ಹ್ಮ್.
ನನಗೆ ಆಫ್ ಮಾಡ್ರು ಕೇಸು ಹಾಗೆ.
ನಿಂಗೆಂತಾಗಿದೆ? ಸಣ್ಣಗಿದ್ದಿದ್ಯಲ್ಲ, ಮುಖ ತೆಗಿಯ,
ಅತ ಅತ ಇರ್ ದಾಯಗ್ ಮೋನೆ ತೋಜಾವ್ ಜರ ಏನ್ ಪರ್ಲೆ ಫಸ್ಟ್.
ಹಾ
ಹ್ಮ್.
ಮುಖ ತೆಗಿಯ
ಮಗ, ನಿಂಗೆ ಗೊತ್ತಿಲ್ಲ ಮಗ, ಆ ಪ್ರತಿಯೊಂದು ವಿಡಿಯೋ ನೋಡು.
ಎಂತಕ್ಕೆ? ನಾನು ನೋಡಿದ್ದೀನಲ್ಲ ಅದು. ಹಾ, ಅದರ ಅರ್ಧ ಲಗಡಿ ಹೋಗಿದ್ದು ನಮ್ದೇ.
ನೋಡಿದ್ದಿ ತಾನೆ? ಹಾ ಅದೇ ನನ್ನ ಮಿಸ್ಟೇಕ್ ಆಗಿಲ್ಲ ನಂದು ಇಷ್ಟು.
ನಮ್ದೇ ನಮ್ಮ ವಿಡಿಯೋ ತರ ಲಗಡಿ. ನಿಂದು ಮಾತ್ರ ಇಲ್ಲ ಅಲ್ಲ, ನಿಂದು ಕೇಳ. ಏ ಇಲ್ಲಿ ಕೇಳ, ಏ ಮಗ ಇಲ್ಲಿ ಇಲ್ಲಿ ಕೇಳಿ. ಫೋನ್ ಆನ್ ಮಾರೆ ಯುಗದಿಗೆಲ್ಲ ಆಗ್ತಾನೆ
ಆಯ್ತು, ಮೋನೆ
ಮಗ. ಏ ಇಲ್ಲಿ ಕೇಳ, ನಿಂದು ಮಾತ್ರ ಅದರ ಕ್ಲೋಸ್ ಅಪ್ ಆಗಿ ಬರ್ತಿದ್ದೆ ಕೆಲವೆಲ್ಲ.
ಬೊಕ ಪ್ರದೀಪ ಎಂಚ ಒಂದುಂಡು ಯೂಟ್ಯೂಬ್
ಹಾ, ದಾದನೊಂದು ಫೋನ್ ಉಂಟು ತೆಲೆಪುಡೆ.
ಸೆಲ್ಪುಡ
ಬೊಕ್ಕ ಪ್ರದೀಪರೇ ಯುಗಾದಿ ಪರ್ಬ ಎಂಚ ನಡಪ ಒಂದು
ಎಂಚ ಈಗ ಆಫರ್ ಆಫರ್ ಯಾಪ ಕೊಡ್ತಾರೆ, ಎದ ಕೊಡ್ತಾರೆ?
ಆಫರ್ ಬಂದತ ಹೊಸ ಮೊಬೈಲ್ ಏರ್ ಗೆತೊನ್ನಕ್ಲೇರ್ಲೇರು, ಮೊಬೈಲ್ ಗೆತೊನ್ನಕ್ಲೇರ್ಲು.
ಮಗ ಒಂದು ಮಗ, ನಾಳೆ ಒಂದು ಹೊಸ ಮೊಬೈಲ್ ತಗೊಳ್ಳ.
ಮಗ ದುಡ್ಡು ಕೊಡ, ಮಗ ದುಡ್ಡು ಕೊಡ.
ಹೊಸ ಮೊಬೈಲ್ ಗೆತೊಂಡಾರ್ಡ ಗೆತೊನಿ ಪೆಟ್ಟಿಗೆ ಅನ್ ಮುರಾಣಿ ವಿಡಿಯೋ ಮಲ್ದತ.
ಹಾ
ಹಾ
ದೆಪ್ಪು ಉಂಟು ಮಾರ್ರೆ, ಉಂಟು
ಆ
ಹಾ, ಪನ್ಪುನ ಕೇಳ. ಬಲೆ ಇಂಚು ಬಲೆ.
ಹಾ
ಹೊಸ ಮೊಬೈಲ್ ಗೆತೊಂಡು ಪೆಟ್ಟಿಗೆ ಅವಳು ನಿಕ್ಲೆಗ್ ಆಯ್ತಾ ಪೂರ ಸ್ಪೀಕರ್ ಪತ್ತಿನ ಪ್ರತಿಯೊಂದಿಲ ನಿಕ್ಲೆ ಫ್ರೀ ತಿಕ್ಕೊಂಡ.
ಮಗ, ಇದು ಸುಳ್ಳು ಕಣ. ಯಾಕೆ ಗೊತ್ತಾ? ನಿನ್ನೆ ನಂಗೆ ಸ್ಟೇಟಸ್ ಬೇರೆ, ನನ್ನ ಹೆಸರಲ್ಲಿ ತಗೊಂಡ್ರು ಸ್ಮಾರ್ಟ್ ವಾಚ್.
ಹೌದಾ? ರಿಯಲಿ? ಆ ಕೊಡ್ತಾನೆ.
ನಾನು ಇವತ್ತು ಕೇಳಿದ್ದಕ್ಕೆ ನನ್ನ ಹತ್ರ ಮೆಸೇಜ್ ಇದೆಯಾ?
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿರ್ಬೇಕು, ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಮಾಡಿರ್ಬೇಕು.
ಹಾಗಾದ್ರೆ ನಾವು ಮಾಡ್ಲಿಲ್ವಾ?
ಇನ್ನು ಐದು ಜನ ಮಾಡಿರ್ಬೇಕು. ನೀನು
ನಾ ಮಾಡಿದ್ದೀನಲ್ವಾ
ನೀವು ಮಾಡಿದ್ದೀರ ಹೌದು, ನೀವು ಮೊಬೈಲ್ ತಗೋಬೇಕು.
ನೀ ಮಾ ಐದು ಜನಕ್ಕೆ ನೀ ಮಾಡಿರ್ಬೇಕು, ಅವ್ರು ಮಾಡಿರ್ಬೇಕು. ನೀ ಮೊಬೈಲ್ ತಗೊಂಡು ಆಮೇಲೆ ಮಾಡ್ಬೇಕು.
ಮಗ ದುಡ್ಡು ಕೊಡ, ಕೊಡು, ಮೊಬೈಲ್ ತಗೊಳ್ಳೋದ
ಕಪಾಳ ಕೊಡ್ತೀನಿ ಮಗನೇ. ಮೊಬೈಲ್ ಅಂತ
ಮಗ ದುಡ್ಡು ಕೊಡ.
ಯುವ ಯುವ ನೋಡಿದ್ರೆ ಇವತ್ತು ಸತ್ತ ಮಾರಿ.
ಇಲ್ಲಿ ನೋಡು, ಇಲ್ಲಿ ಬ್ಯಾಂಕ್ ಬ್ಯಾಂಕ್ ನಂಗೆ
ಒಳ್ಳೆ ನಾಮ ಇಟ್ಟ.
ಆಡತ ಇತ್ತ ಮೋನೆ ಬತ್ತನತ
ಆಯ್ಕೆ.
ಕ್ಲೋಸ್ ಅಪ್ ಅಲ್ಲಿ ಬರ್ತಿತ್ತು.
ಹೌದು,
ನನದಾದ ಬೋರ್ಡ್ ಅದು.
ಅದ್ರ ಬಗ್ಗೆ ಏನೇ ಮಾಡ್ಕೊಂಡು ಏತು ದಮ್ ಕಟ್ಟುದ ಮುಗು ಬೆಗಷ್ಟು ಬೋಯ. ಒಂದ್ ನಿಮಿಷ.
ಹಾ
ನಮ್ಮ ಇವರು ತಂಡದ ಹಿರಿಯ ಹಾಗೂ ಪ್ರಮುಖ ಆಟಗಾರರಾದಂತಹ ಶ್ರೀಯುತ ಕೂಕ್ರಬಾಸ್ನವರು.
ನಾನು ಬೇರೆ ಹೇಳ್ತಾರೆ, ಹೇಳ್ತೆ ಬೇರೆ ಹೇಳ್ತೆ, ಮತ್ತೆ ನಾನು ಬೇರೆ ಹೇಳ್ತೆ, ಬೇರೆ ಹೇಳ್ತೆ, ಬೇರೆ ಹೇಳ್ತೆ.
ಮಗ ಇಲ್ಲ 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 ಹೇಳ ಆಯ್ತು, ನೀ ಹೇಳು, ನಿಲ್ಲು. ನೋಡು, ಯುಗಾದಿಗೆ ಯುಗಾದಿಗೆ ಅವರಿಗೊಂದು ಕಂಟೆಂಟ್ ಸಿಗ್ಬೇಕು.
ಯುಗಾದಿ ಅಲ್ಲ, ನಾ ನೋಡು ಉಲ್ಟಾ ಇಟ್ಕೊಂಡಿದ್ದೀನಿ, ಉಲ್ಟಾ ಇಟ್ಕೊಂಡಿದ್ದೀನಿ, ಹಾಗೆ ಬಿಡ್ತೆ ಹೇಗೆ?
ಆಯ್ತಾಯ್ತು. ಹಾ, ಮೇರೆ ಪಿರಾಡ್ ಬಿಸಾತಿ ಮಾಡಬೇರಿಗೆ, ದೋಸ್ತಿಗೆ ಪಿರಾಡ್ ಬಿಸಾತಿ ಮಾಡಬೇರಿಗೆ ಅಂತ ಜಾಗೃತಿ ಮಾಡ್ತದೆ.
ಹಾ
ಮಾತೆಲ್ಲ ಎಲ್ಲೆ ಬಲೆ ಯುಗಾದಿದ ಲೆಕ್ಕಡು ಒಂದು ವಿಡಿಯೋ ಅಪ್ಲೋಡ್ ಆದಾಗ ಯುಗಾದಿ ಮುಗ್ಗುಲಿಪ್ಪುಡು.
ಹ್ಮ್
ಮಸಾಲ್ ಪೂರಿ, ಗೋಬಿ, ಪಾನಿಪುರಿ, ಬೇಲ್ಪುರಿ ಪೂರ ಇಜ್ಜಿ.
ಹಾ ಹಾ
ನಾನು ಅದಿದ್ಯಾ?
ಅವು ಮತ್ತೆ ಅವು ಮ್ಯೂಟ್ ಮಾಡು.
ಅವ್ರ ಉಂಡುಗೆ ಬೇಲ್ಪುರಿಲ ಉಂಡುಗೆ ಅಂಡ ಕ್ವಶನ್ ಮಾರ್ಕ್ ಎಂಕ ಕನ್ಫರ್ಮ್ ಇಜ್ಜಿ.
ಹಾ ಹಾ
ಯಾನೆ ಬತ್ತಿ ಬೊಕ್ಕ ಗೋಬಿ, ಪಾನಿಪುರಿ, ಮಸಾಲ್ ಪೂರಿ
ಸತ್ಯ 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 ರಣತಿಲ್ಲಕ ತಿನ್ಪೇರ್ ಮಾರೆ, ನಾನು ಗೊತ್ತೇ
ಹ್ಮ್
ಬೊಕ್ಕ ಆದು ಬೋಂಡ ಉಂಡು, ಸಾರಿ ಆಲು ಬೋಂಡ ಉಂಡು, ಬೊಕ್ಕ ಆದುನ ಮುಂಚಿ
ಹಾ
ಸೈಡ್ ಬಾ, ಕ್ಲೋಸ್ ಮಾಡ್ತೀನಿ.
ಬೋಂಡ ಉಂಡು.
ಹ್ಮ್
ಅಬ್ಬಾ ಉಂತುಲೆ ಯಾನ್ ಮೇಲೆ ನಾವು ಮಲ್ಪ ಶಿಫ್ಟ್ ಮಾಡ್ತಾರೆ. ನಾವು ಗಾಡಿಯಲ್ಲಿ ಕೂತೊಂದು ಕೊಡೋಣ.
ನಾ ಗಾಡಿಯಲ್ಲಿ ಕೂತ್ಕೊಂಡು
ಮಗ ನೀನು ಅಲ್ಲಿ ಹೋಗಿ
ಇಲ್ಲೇ ಮರೆತು, ಗಾಡಿಯಲ್ಲಿ ಕೂತ್ಕೊಂಡು ಅರ್ಧ ಮರ್ಯಾದೆ.
ಬಾ, ಒಟ್ಟು ನಮ್ ಕಂಟೆಂಟ್ ಸಿಗ್ಬೇಕು. ಬಾ ಬಾ, ಇನ್ನೇ ನಂಗೆ ಕ್ಲೋಸ್ ಆಗ್ಬಿಟ್ಟು.
ಸಮಾಜ ಸೇವೆ.
ಆತ್ಮೀಯರೇ, ಸ್ನೇಹಿತರೆ,
ಹ್ಮ್
ಆತ್ಮೀಯ ಸ್ನೇಹಿತರೆ, ಸರ್, ನಮ್ಮ ಕುಕ್ರಬ ಅಂಡ ಆಫ್ ಮಾಡ್ತೇವೆ ಆಂಡ
ಹ್ಮ್ ಹ್ಮ್ ಇಜ್ಜಿ ಉಂಡು, ಆನ್ ಉಂಟು, ಲೈಟ್ ಆಫ್ ಮಲ್ತೀನಿ ಮೊನ್ನೆ ಕಣ್ಣಿಗೆ ಹಾಕ್ತೀನಿ.
ಅಂದ ಅವು ದೆಪ್ಲೆ,
ಹಾ ಹಾ
ಗಾಡಿ ತೆಗಿ, ಗಾಡಿ ತೆಗಿ, ನಿನ್ ಗಾಡಿ ತೆಗಿ,
ಅವು ದೆಪ್ಲೆ ಮಾರ.
ಇಪ್ಪಡೆ ಪಲ್ಲೆ ಪಲ್ಲೆ ಇತ್ತ ಲೈಟ್ ತೋಜುಂಡು.
ನಿನ್ ಗಾಡಿ ತೆಗಿ, ನಿನ್ ಗಾಡಿ ತೆಗಿಯ.
ನಿಲ್ಲ ಮಾರ, ಅಲ್ಲಿ ಕಂಟೆಂಟ್ ಆಗ್ತಿಲ್ವಾ?
ಕಂಟೆಂಟ್ ಸಾವು ನೀ ಕೊಡ್ಕೊಳ್ತೀರಿ ಮಾರ್ರೆ, ನಾ ಹೋಗಿರ್ತೀನ.
ಹಾ, ನಮ್ಮ ಈ ಸಲಿನ ಟ್ರ್ಯಾಕ್ಟರ್ ಡ್ರೈವರ್ ಆದಂತ ಶ್ರೀಯುತ
ಹ್ಮ್
ಶ್ರೀಯುತ ಮಂಜು, ಗಾಡಿ ತೆಗಿ ಮಗ ಸ್ವಲ್ಪ.
ಮಂಜು ಅವರ ಆಗಮನ. ನಿಲ್ಲೋ, ಅಲ್ಲಿ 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 ಯೂಟ್ಯೂಬ್ ಆಗ್ತಿಲ್ವಾ?
ನೀ ಕಂಟೆಂಟ್ ಆಮೇಲೆ ಕೊಡು ಮಾರ್ರೆ, ಗಾಡಿ ಆಗ್ತಿದ್ವಿ, ನೀ ಕೊಡು, ಗಾಡಿ ತೆಗಿ.
ನಿಲ್ಲು ಕಷ್ಟ.
ಮಜಾ ಇಡಲ್ಲ.
ಅದು ಆ ಪಾರ್ಟಿಗೆ ಎತ್ತಿದ್ರೆ ಕಪ್ಪುದಂತೆ.
ಮತ್ತೆ ಒಂದ್ ಲಾಕ್ ಮಲ್ಪೊಡ್ಚಿಂದು, ಲಾಕ್ ಮಲ್ಪೊಡ್ಚಿ ಬಚ್ಚಿ
ಒಂದು ಬೋರ್ಡು, ಲಾಗ್ ಬೋರ್ಡು ಮಲ್ತಿಜಿ ಪಂಡ ಎಂಕ್ ಯಾನ್ ಯೂಟ್ಯೂಬ್ ಎಲ್ಲ ಯಾನೇ ಮೇಂಟೈನ್ ಮಲ್ಪೆ.
ಬಚ್ಚಿ ಲಾಕ್ ಬಡ್ಚಿಂದು ಸಾ ಗಾಡಿನ ಗೆಪ್ಪುಚಿ ಗಾಡಿ ಕೈ ಮಗ ಗಾಡಿ ತೆಗಿ
ವಾರ ಮರ್ಲೇರು, ವಾರ ಮರ್ಲೇರು
ಅವು ಗೊತ್ತಾವಡು.
ತೆಗಿ ಮಗ.
ಮಗ, ನೀನ್ ಅರೆ ಮರ್ಲೇರ ನೀನ್ ಒಪ್ಕ ಮಗ, ನೀನ್ ಆಯ್ತು, ನಾನು ಅರೆ ಮರ್ಲೇರಂತ ಒಪ್ಕ.
ಮಗ ಪದ್ದೆಲ್ಲ ಹೋಯ್ತು ಅಂತ ಗಾಡಿ. ಆಯ್ತು ಮಗ, ನಮ್ ಬ್ಯಾಚ್ ಪೂರ ಆರೇ ಮಾಡ್ತಾರೆ.
ಬ್ಯಾಚ್ ಅಲ್ಲ, ನಾನಿಲ್ಲ, ನೀನು ಒಪ್ಕ.
ನೀ
ಪನ್ನ ಎನ್ನ ಸಬ್ಸ್ಕ್ರೈಬರ್ ನಕ್ಲೆ ದಾದ ಪನ್ಪ.
ಎಂತ ಹೇಳುದು?
ಹ್ಮ್
ಹೇಳು, ಶೇರ್ ಮಾಡ್ಪ್ಲೆ, ಸಬ್ಸ್ಕ್ರೈಬ್ ಮಾಡ್ಪ್ಲೆ.
ಇರು ಮಗ, ನೀ ಔಷಧಿ ಅಂತ ಕಿರು, ನಾ ಹೇಳ್ತೀನಿ.
ಹ್ಮ್ ಹಾ ಶಾಲೆ
ಹಾ,
ಎಡ್ಡೆ ಇಕ್ಕಟ್ಟೆ ಹತ್ತು ಮಗ, ಎಡ್ಡೆ ಇಕ್ಕಟ್ಟೆ ಹೆಂಗ್ ಟೈಮ್ ಒಂದು ತಡಿ ಮಗ, ಒಂದು ಐದು ನಿಮಿಷ ಬರ್ತೀನಿ
ಪೋರಂಡ.
ನಿಜ ನಿಜ ನಿಜ, ಅವು ಇಜ್ಜಿ, ಅವು ಅವ ಮುಂದೆ ಫಸ್ಟ್
ಮಗ. ಗಾಡಿ
ಸುಖ ಆರು ಪೋದು ಬರಡು ಪೋದು ಬರಡು.
ಇಲ್ಲ, ಟೈಮ್ ಇದೆ. ನಾನು ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ಇದು ಕ್ಲೋಸ್ ಆಗತ್ತೆ ಅಷ್ಟೊತ್ತು.
ಐದು ನಿಮಿಷ ಇರು, ಗಾಡಿ ತೆಗಿ. ಎಂತ ಕ್ಲೋಸ್? ನೀವು ಮಾತಾಡ್ತೀರಿ, ನಾನು ಬಂದೆ.
ಇಲ್ಲ, ಆಗಲ್ಲ, ಇಲ್ಲಿ ಮಾತಾಡೋಗು, ಇಲ್ಲಿ ಮಾತಾಡೋಗು. ಹಾ ಹಾ ಆತೆ, ಎರಡು ನಿಮಿಷ.
ಆ ಪಂಡದ ಪೋ ಅಚ್ಚಿ.
ಈ ಕ್ಲೋಸ್ ಅಪ್ ಮಾಡ್ಬಿಟ್ಟು ಲಾಂಗ್ ಇದೆ ಸರ್, ಲಾಂಗ್ ನಾನು ಲಾಂಗ್
ಆ ಆ ವಾವ್. ಹಾ ಅವಕ್ಕೆ ಏನ್ ನೋಡತ?
ಹಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಆದುದು ಬೆಲ್ ಐಕನ್ ಕಟ್ಟು. ಹಾ ಹಾ, ಪ್ರದೀಪ್ ಅಂದ್ರೆ ಬೆಲ್ ಮಾಡಿ.
ಅವು ಬಡ್ಚಂದ್.
ಅವು ಬಗ ಈರ್ನನೆ
ಕಾವಡು
ಬರ್ಲೆ ಬರ್ಲೆ.
ಮಸ್ತ್ ಸಪೋರ್ಟ್ ಮಾಡ್ಲಿ ಬಾರಿ
ಹಾ
ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ. ಯುಗಾದಿ ಪರ್ಬದ ಮಾತೆರಗ್ಲ ಆರ್ಥಿಕ ಶುಭಾಶಯಗಳು.
ಬಾರಿ ಬಂಗದವ್ರಿಗೆ.
ಅಂಚನಿ ಎಲ್ಲೆ ಬಲೆ ಯುಗಾದಿ ಪರ್ಬದ ಲೆಕ್ಕೋಡು ಮಸಾಲ್ ಪೂರಿ, ಪಾನಿಪುರಿ, ಗೋಬಿ, ಶೇವು ಶೇವು ಇಜ್ಜವೆ ಪಕ್ಕಡೆ ಒಂದು ಕುಸಾಲ
ಹಾ
ಹೇಳು ಹೇಳು.
ಒಂದು ಕುಸಾಲ ಆಂಡ ಉಂದು ನಿಗ್ಲೆಗ್ ಲಾಗ್ ಬನ್ನಾಗ ಎಂಕ್ಲೆಗ್ ಆಫರ್ ಮುಗಿದಿಪ್ಪುಂಡು, ಅವು ನೆನಪಿಪ್ಪ.
ಇಜ್ಜಿ ಇಜ್ಜಿ, ಯಾನ್ ಇನಿಯೇ ರಾತ್ರಿ ಏತ್ ಪೊರ್ತಾಂಡಲ ಮಲ್ಲೆಜ್ಜಿ ಎಡಿಟ್ ಮಲ್ತದ ಇನಿ ರಾತ್ರಿನೇ ಅಪ್ಲೋಡ್ ಮಲ್ತ.
ಅಪಂಡ ಎಲ್ಲೆ ಮಾತೆರ್ಲ ಬಲೆ ಮಾತ್ರ ಬನ್ನಾಗ ನಿಗ್ಲಿ ಯಾನ್ ಕೊರ್ದಿಪ್ಪುನ ಒಂಜಿ ಟೋಕನ್ ಉಂಡು.
ಹಾ
ಆ ಟೋಕನ್ ಏನನ ಒಂಜಿ ಸಸ್ಪೆನ್ಸ್ ನಂಬರ್ ಉಂಡು, ಅವು ತೋಜನ ಮಾತ್ರ ಸೂಕ್ರ ಬಸ್ ಪಾನಿಪುರಿ ಕೊರ್ಪುನೆ. ಅವು ನಂಬರ್ ಒಂದು ಪನ್ಪುಜಿ ಅವು ಟೋಕನ್.
ಅವು ಟೋಕನ್ ಅತ್ ಅವು ಟೋಕನ್ ಡೆಮೋ ತೋಜಾವರ ಚೂರು.
ಅವು ಅವು ಇನಿ ಒಂಜಿ ಗಂಟೆ ಹಿಡ್ದು ರಾತ್ರಿ ಆಜಿ,
ಹ್ಮ್
ನಿಧಾನ ನಿಧಾನ ಮಾತಾಡು, ಎಕೋ ಹೊಡೀತದೆ, ಎಕೋ
ಇನಿ ರಾತ್ರಿ ಒಂಜಿ ಗಂಟೆ ಹಿಡ್ದು
ಹ್ಮ್
ಹೊಡೀತದೆ, ನಿಧಾನ ಮಾತಾಡು.
ಪುಲ್ಯಕಾಂಡೆ ಐದು ಗಂಟೆ ಮುಟ್ಟ ಟೋಕನ್ ಕೊರ್ಪ.
ಹಾ
ಏರಗ ಬೋರ್ಡು ಎಂಚ ಬೋರ್ಡು ಪಂಡದು ಎಂಕ್ ಫೋನ್ ಮಲ್ಪಲೆ.
ಹ್ಮ್
ಎನ್ನ ನಂಬರ್ ನೈನ್ ಟಟ್ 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 ಟಟ್.
ಅವು ಟೋಕನ್ ಕೊರ್ಪುನ ಗುರುಭವನಡ
ಹತ್ತು ರಚಿತ್ ಬಾರಡ
ಓಲ ಮಂಜಿ ಕೊರಿಯರ್ ಅದು.
ಗಾಡಿ ಇಡು.
ವಿಚಾರ ಏನ ಪಂಡ, ಟೋಕನ್ ಕೊರ್ಪುನ ಜಾಗ ನಮನ ಮೇರು ಅಲ್ಲೇ ಮೂಲ್ ಕುಲ್ಲು ಕೊರೊಂದು ಇಪ್ಪೇರು. ಈ ಜಾಗಕ್ಕೆ ಬಲೆ ಮೇರು ಕೊರ್ಪುನ ಅಲ್ಲೇ.
ಗಾಡಿ ತೆಗ್ತೀನಿ. ಗಾಡಿ.
ಹಾ, ಮುಲ್ತುಲೆ ನಮ್ಮನ ಫುಲ್ಲು ಒಂದು ಸಮಾಜ ಸೇವೆ ಯೂಟ್ಯೂಬರ್ ಪ್ರದೀಪ್ ಅವರಿಂದ. ಹಾ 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 ಹೋಯ್ನೆ ಕೂಕ್ರ ಬಾಸ್. ಆ ಯಾವ ಇಡೆ ಗುಂತಾಲೆ.
ಓಕೆ.
ARE MARLER ಮಾತಾ.